Hello guys, welcome to the new video. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರ ಅಂತ ಭಾವಿಸ್ತೀನಿ. ನಾನು ಚೆನ್ನಾಗಿದ್ದೀನಿ. ಸೊ ಗಾಯ್ಸ್, ನೋಡ್ಬೋದು, ಸೊ ನಾನು ಇವಾಗ ಸದ್ಯಕ್ಕಂತೂ ನಮ್ಮ ಹೊಲದೊಳಗಿದ್ದೀನಿ. ಸೊ ಈ ವಿಡಿಯೋ ಮಾಡೋ ಉದ್ದೇಶ ಏನಂದರೆ, ಸೊ ಎಲ್ರಿಗೂ ತುಂಬಾ ಸಾರಿ ಕೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಾನು ಸಾಂಗ್ನ ಮಾಡಿದ್ದೀನಿ, ಬಟ್ ಅದನ್ನು ಬಿಡೋಕ್ಕಾಗ್ತಾ ಇಲ್ಲ. ಸೊ ಯಾಕಂದರೆ ನಮ್ಮ ಮನೆ ಕೆಲಸಗಳು ಭಾಳ ಅಡ್ಡಿ ಬರ್ತಾ ಇದ್ದಾವೆ. ಸೊ ಅದಕ್ಕೋಸ್ಕರ ಅಂತೂ ಇಂತೂ ಏನೋ ಮಾಡಿ ಮನೆ ಕೆಲಸನ ಒಟ್ಟಿಗೆ ಮು ಎಲ್ಲ ಮುಗಿಸ್ಬಿಟ್ಟಿದ್ದೀವಿ. ಸೊ ಪೇಂಟ್ ಗಿಂಟ್ ಎಲ್ಲನೂ ಹೊಡೆದು ಎಲ್ಲ ಮನೆ ಫುಲ್ ಕ್ಲಿಯರಾಗಿ ಮಾಡಿಬಿಟ್ಟಿದ್ದೀವಿ. ಇನ್ನೊಂದು ಸ್ವಲ್ಪ ಸ್ವಲ್ಪ ಅಲ್ಲಿ ಇಲ್ಲಿ ಎಲ್ಲ ಪೇಂಟ್ ಹೊಡೆಯೋದಿದೆ, ಅದನ್ನು ಮುಗಿಸ್ಬಿಡ್ತೀನಿ. ಸೊ ಸದ್ಯಕ್ಕೆ ಇವಾಗ ಹೇಳೋದೇನೆಂದರೆ, ಸಾಂಗ್ ಅಂತೂ ನಾನು ಮಾಡಿದ್ದೀನಿ. ಸೊ ಅದಕ್ಕೆ ಒಂದು ಸ್ವಲ್ಪ ವಿಡಿಯೋ ಮಾಡಿ ಎಡಿಟಿಂಗ್ ಮಾಡೋದಷ್ಟೇ ಬಾಕಿ ಇದೆ. ಸೊ ಇವತ್ತಿಂದ ಹನ್ನೆರಡು ದಿವಸದ ಮುಂದೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಅದು ರೆಕಾರ್ಡಿಂಗು ಆಗಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಶೂಟ್ನೂ ಆಗಿದೆ. ಸೊ ಇನ್ನೊಂದು ಫಿಫ್ಟಿ ಪರ್ಸೆಂಟ್ ಶೂಟು ಇವತ್ತೇ ಮಾಡ್ತೀನಿ. ಇವತ್ತೇ ಮಾಡಿ ನಾಳೆ ಇಲ್ಲ ನಾಡೋದ್ರಲ್ಲಿ ಪಕ್ಕಾ ಸಾಂಗ್ನ ರಿಲೀಸ್ ಮಾಡ್ತೀನಿ ಇದೇ ಚಾನಲಲ್ಲಿ. ಸೊ ಎಲ್ರಿಗೂ ತುಂಬ ಕಾಯಿಸ್ಬಿಟ್ಟಿದ್ದೀನಿ ಅಂತ ಅನಿಸುತ್ತೆ. ಸೊ ನನ್ನ ಕಾಂಟ್ಯಾಕ್ಟಲ್ಲಿರೋರು, ನನ್ನ ಫ್ರೆಂಡ್ಸ್ ಎಲ್ಲರೂ ನನ್ನನ್ನು ಫೋನ್ ಮಾಡಿ ಫೋನ್ ಮಾಡಿ ಕೇಳ್ತಾ ಇದ್ದಾರೆ, ಯಾವಾಗ ಬಿಡ್ತಪ್ಪ ಸಾಂಗು, ಜಲ್ದಿ ಬಿಡಪ್ಪ ಜಲ್ದಿ ಬಿಡಪ್ಪ ಅಂತ. ಬಟ್ ನನ್ನ ಕಾಂಟ್ಯಾಕ್ಟಲ್ಲಿರ್ದವ್ರು ಯಾ ಏನು ಮಾಡಬೇಕು, ಕಾಯ್ತಾನೆ ಇರ್ತೀರಲ್ಲ. ಸೊ ಅದಕ್ಕೋಸ್ಕರ ಈ ವಿಡಿಯೋ ನಿಮಗೋಸ್ಕರನೇ ಮಾಡ್ತಾಯಿದ್ರು ಮಾಡ್ತಾ ಇರೋದು. ಸೊ ಇನ್ನೊಂದು ನಾಲ್ಕು ದಿನ ನಾಲ್ಕೈದು ದಿನ ಅಷ್ಟೇ ವೇಟ್ ಮಾಡಿ, ಜಲ್ದಿನೇ ಬಂದ್ಬಿಡುತ್ತೆ. ಸೊ ಶೂಟಿಂಗ್ ಎಲ್ಲ ಪ್ರಾಬ್ಲಮ್ ಇಲ್ಲ, ಎಡಿಟಿಂಗೇ ತುಂಬ ದೊಡ್ಡ ಪ್ರಾಬ್ಲಮ್ಮು, ಅದನ್ನು ಫೋನಲ್ಲೇ ಮಾಡಬೇಕಲ್ಲ. ಸೊ ಅದಕ್ಕೋಸ್ಕರ ಸೊ ಇನ್ನೊಂದು ಸ್ವಲ್ಪ ದಿನ ವೇಟ್ ಮಾಡಿ, ಪಕ್ಕಾ ಸಾಂಗ್ ಬರುತ್ತೆ. ಸೊ ಏನು ಮಾಡಲಿ, ಸೊ ಆ ಸಾಂಗ್ ಬಗ್ಗೆ ಸ್ವಲ್ಪ ಡೀಟೇಲ್ಸ್ ಹೇಳ್ ಹೇಳ್ಬಿಡ್ತೀನಿ ನೋಡಿ. ಸೊ ಆ ಸಾಂಗು ನಾನು ಅಮ್ಮನ ಮೇಲೆ ಬರೆದಿದ್ದೀನಿ, ತಾಯಿ ಬಗ್ಗೆ. ಸೊ ನನಗೇನೋ ತಿಳ್ದಂಗೆ ಏನೋ ಮಾಡಿದ್ದೀನಿ, ಈ ವಿಡಿಯೋದಲ್ಲೇ ಎಲ್ಲ ಹೇಳ್ಬಿಡೋದೇನು ಬೇಡ. ಸೊ ಆದಷ್ಟು ಬೇಗ ಸಾಂಗ್ ಬರುತ್ತೆ. ಸೊ ಒಂದು ನಾಲ್ಕು ಲೈನ್ ನಿಮಗೋಸ್ಕರ ಹಾಡ್ತೀನಿ ನೋಡಿ ಸಾಂಗು. ಜೀವರಜೆ ತಾಣಿ ತಾರ ಸೇವಾ ಕರು ಯಾಡಿ, ಮರದಲೆ ಮಾಯಿ ಗೋಕಂತಾರ ಪೂಜಾ ಕರು ಯಾಡಿ. ಜೀವರಜೆ ತಾಣಿ ತಾರ ಸೇವಾ ಕರು ಯಾಡಿ, ಮರದಲೆ ಮಾಯಿ ಗೋಕಂತಾರ ಪೂಜಾ ಕರು ಯಾಡಿ. ಯಾಡಿಯೇ ಮರಿಯಾಡಿಯೇ ಮಕನ್ನೈ ತರುಬಾಳಯೇ. ಇನ್ನು ಮುಂದೆ ಭಾಳ ಚೆನ್ನಾಗಿದೆ. ಸೊ ಸ್ವಲ್ಪ ವೇಟ್ ಮಾಡಿ, ಸ್ವಲ್ಪ ದಿನನೇ. ಇವಾಗ ನೆಗಡಿ ಆಗ್ಬಿಟ್ಟಿದೆ ನನಗೆ ಫುಲ್ಲು. ಸೊ ಅದಕ್ಕೋಸ್ಕರ ವಾಯ್ಸ್ ಅಷ್ಟೊಂದು ಚೆನ್ನಾಗಿ ಬರ್ತಾ ಇಲ್ಲ. ಸೊ ಸಾಂಗ್ ಮಾತ್ರ ಒಳ್ಳೆ ಇದೆ. ಸೊ ನೀವು ಕೇಳಿ ಆನಂದಿಸಿ. ಸೊ ಇನ್ನೊಂದು ಇನ್ನೊಂದು ಸ್ವಲ್ಪ ದಿನ ಕಾಯಿರಿ ಅಂತ ಹೇಳ್ತಾ ಧನ್ಯವಾದಗಳು ಗಾಯ್ಸ್.